ಅಣ್ಣಪ್ಪ, ಯಾವ ನೀನು?
ಒಡೆಯ, ಹೊಸ ಪ್ರಶ್ನೆ, ಈಗ ನನ್ನ ವಿಚಾರಣೆ. ಈ ಮನೆಗೆ ಬಂದು ಕಾಲವೆಷ್ಟೋ ಕಳೆದು ಹೋಯಿತು. ನಾನು ನಿಮ್ಮ ಸೇವಕ.
ಇಷ್ಟು ಕಾಲವಾದರೂ ನಿನ್ನನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ನಾನು ಅಸಮರ್ಥನಾಗಿದ್ದೇನೆ. ನೀನು ಸೇವಕ ಸೇವಕ ಎಂದು ಹೇಳಿಕೊಂಡರೂ ನಿನ್ನ ಪಾಲಕನಾಗುವಂತಹ ಯೋಗ್ಯತೆ ಖಂಡಿತ ನನ್ನಲ್ಲಿಲ್ಲ. ಹೇಳಪ್ಪ, ಯಾರು ನೀನು?
ನಾನು ಈ ಮನೆಯ ಆಳು.
ನನಗ ಆ ಮಾತಿನಲ್ಲಿ ನಂಬಿಕೆ ಇಲ್ಲ ಅಂದನಲ್ಲ. ನಿನ್ನನ್ನು ಆಳುವಷ್ಟು ದೊಡ್ಡ ಯೋಗ್ಯತಾಶಾಲಿ ನಾನಲ್ಲ. ಸತ್ಯ ಏನೋ ಬೇರೆ ಇರಬೇಕು, ನಾನದನ್ನು ತಿಳ್ಕೊಳ್ಬೇಕು. ಹೇಳು ಅಣ್ಣಪ್ಪ, ಏನ್ ನಿನ್ನ ರಹಸ್ಯ?
ಯಾಕೆ ಈ ರೀತಿಯ ಅನುಮಾನ?
ಕಾರಣ ಇದೆ. ನೀನು ಈ ಮನೆಯನ್ನು ಪ್ರವೇಶ ಮಾಡುವಾಗ ನನ್ನ ತೀರ್ಥರೂಪರು ರುಗ್ನಶಯ್ಯೆಯಲ್ಲಿದ್ದರು.
ನಿಜ.
ಕೇವಲ ನಿನ್ನ ಹಸ್ತಸ್ಪರ್ಶ ಮಾತ್ರದಿಂದ ಅವರಿಗೆ ಚೇತರಿಕೆಯಾಯಿತು. ಅಂದಿನಿಂದ ಇಂದಿನ ತನಕ ಈ ಮನೆಯ ಭಾಗ್ಯ ವೃದ್ಧಿಯಾಗುತ್ತಲೇ ಇದೆ. ರಾತ್ರಿ ಬೆಳಗಾಗುವುದರೊಳಗಾಗಿ ಶಿವಲಿಂಗದ ಸ್ಥಾಪನೆಯಾಗಿದೆ. ಇದು ಮನುಷ್ಯ ಮಾತ್ರರಿಂದ ಆಗುವಂತಹ ಕೆಲಸವೇನು? ಆದ್ದರಿಂದಲೇ ನಾನು ತರ್ಕಿಸಿಕೊಂಡಿದ್ದೇನೆ, ಯಾವುದೋ ಅಲೌಕಿಕವಾದ, ದಿವ್ಯವಾದ, ಅದ್ಭುತವಾದ, ಅನುಪಮವಾದ ಶಕ್ತಿ ನಿನ್ನಲ್ಲಿ ಅಡಕವಾಗಿದೆ ಅಂತ. ಆ ರಹಸ್ಯ ಏನು ಅಂತ ತಿಳಿಯುವ ಹಂಬಲ ನನಗೆ. ಹೇಳು ಅಣ್ಣಪ್ಪ, ಏನ್ ನಿನ್ನ ನಿಜ?
ಸಂಶಯ ಪಡಬೇಡಿ. ಮತ್ತೆ ಮತ್ತೆ ಯಾರು ಅಂತ ನನ್ನನ್ನು ಪ್ರಶ್ನಿಸಬೇಡಿ. ನಾನು ನಿಮ್ಮ
ಆ ಮಂಜುನಾಥ ಸ್ವಾಮಿಯ ಸಾಕ್ಷಿಯಾಗಿಯೂ ನಿನ್ನ ಮಾತುಗಳೆಲ್ಲವೂ ಪೂರ್ಣ ಸತ್ಯವೇ ಅಣ್ಣಪ್ಪ.
ಹೇಳುವುದಿಲ್ಲ.
ಓಹ್, ಸತ್ಯವನ್ನು ಬಚ್ಚಿಟ್ಟು ಸುಳ್ಳನ್ನು ಪ್ರಕಟಿಸುತ್ತಾ ನನ್ನನ್ನು ವಂಚಿಸುತ್ತೀ ಅಂತಾಯಿತು. ಯಾಕೆ ಅಣ್ಣಪ್ಪ ಇದೆಲ್ಲ? ನಾನು ನಿನಗೆ ಏನು ಅನ್ಯಾಯ ಮಾಡಿದ್ದೇನೆ ಹೇಳು. ನನ್ನ ಹತ್ರವೂ ಸತ್ಯವನ್ನು ಹೇಳಬಾರ್ದ? ಹೇಳೋದಿಲ್ಲ. ನಿನ್ನ ಬಾಯಿಂದ ನಿಜವನ್ನು ತಿಳಿಯುವುದಕ್ಕೆ ಅಸಮರ್ಥನಾದಂತಹ ನಾನು ಈ ಲೋಕದಲ್ಲಿ ಉಳಿದಾದರೂ ಸಾಧಿಸುವುದಕ್ಕೇನುಂಟು? ಹೇಗೂ ಉಪವಾಸ ವ್ರತ ಆರಂಭ ಮಾಡಿದ್ದೇನೆ, ಮುಂದುವರಿಸುತ್ತೇನೆ. ನಿರಶನ ವ್ರತಧಾರಿಯಾಗಿ ಈ ದೇಹತ್ಯಾಗ
ತಡೆಯಿರಿ, ತಡೆಯಿರಿ. ಎಷ್ಟೋ ಕಾಲದವರೆಗೆ ನಿಮ್ಮ ಮನೆಯಲ್ಲಿದ್ದುಕೊಂಡು ನಿಮ್ಮನ್ನೆಲ್ಲ ವಂಚಿಸಿದ್ದು ಹೌದು.
ಯಾಕಪ್ಪ?
ನಿಮ್ಮ ಭಾವನೆಯಂತೆ ನಾನು ಮನುಷ್ಯನೂ ಅಲ್ಲ, ಈ ಲೋಕದವನೂ ಅಲ್ಲ. ಕೈಲಾಸದಲ್ಲಿ ಪರಮೇಶ್ವರನ ಜೊತೆಯಾಗಿದ್ದ ಗಣಮಣಿ.
ಕೈಲಾಸದ ಧರ್ಮದೇವತೆ ನನ್ನ ಮನೆಯಾಳಾಗಿ.
ನಿಜ.
ಏನಣ್ಣಪ್ಪ ಇದೆಲ್ಲ?
ಭೂಲೋಕದಲ್ಲಿ ಧರ್ಮ ನಶಿಸುತ್ತಿರುವ ಸಂದರ್ಭ ಸರ್ವೇಶ್ವರನಿಂದ ಆಜ್ಞೆಯನ್ನು ಪಡೆದು ಬಂದೆ. ಭೂಮಿಯೆಲ್ಲ ಸುತ್ತಾಡಿದೆ. ಎಲ್ಲೆಯೋ ಯಾರಲ್ಲಿ ಇಲ್ಲದೆ ಇರುವ ಎಲ್ಲ ಗುಣಗಳು ಈ ಮನೆಯವರಲ್ಲಿ ಕಂಡು ಸೋತು ಹಾಳಾಗಿರಬೇಕಾಯಿತು.
ನಮ್ಮ ಜನ್ಮವೇ ಸಾರ್ಥಕವಾಯಿತು. ಆದರೆ ನಿನ್ನ ದಿವ್ಯ ಯೋಗ್ಯತೆಯನ್ನು ತಿಳಿಯದಂತಹ ನಾವು ನಿನ್ನಿಂದ ಸೇವೆಯನ್ನು ಮಾಡಿಸಿದೆವು. ಆ ಗಂಭೀರ ಪ್ರಮಾದಕ್ಕೆ ಕ್ಷಮೆಯಿರಲಿ ಅಂತ ಕೈ ಮುಗಿಯುತ್ತೇನೆ. ಅಣ್ಣಪ್ಪ, ಆ ಶಿವಯೋಗಿಗಳು ಎಲ್ಲಿ ಹೋದರು?
ಏನು?
ಇನ್ನಾದರೂ ಭಿಕ್ಷೆಯ ವ್ಯವಸ್ಥೆ ಮಾಡಬಹುದಲ್ವಾ?
ಹುಡುಕಿಸುವ ಪ್ರಯತ್ನ ಮಾಡಬೇಕು.
ಯಾತಕ್ಕೆ?
ನೋಡುವ ಯೋಗ ಭಾಗ್ಯ ತಮಗಿಲ್ಲ.
ಏನದು?
ಸಾಕ್ಷಾತ್ ಪರಶಿವನೇ ಶಿವಯೋಗ್ಯ ರೂಪದಿಂದ ಇಳೆಗೆ ಇಳಿದು ಬಂದ. ಈ ಊರಿನಲ್ಲಿ ದೇಗುಲ ಆಗುವುದಕ್ಕೆ ತಮಗೆ ಪ್ರೇರಣೆ ಕೊಟ್ಟ. ಈಗ ಲಿಂಗದಲ್ಲಿ ಐಕ್ಯವಾಗಿದ್ದಾನೆ.
ನಾನೆಂತಹ ಭಾಗ್ಯಹೀನ! ದೇವರೇ ಬಳಿ ಬಂದರೂ ಅವನನ್ನು ನೋಡುವ ತಿಳಿಯುವ ಅದೃಷ್ಟ ನನಗಿಲ್ಲದೆ ಹೋಯಿತಲ್ಲ. ಆದರೆ ಒಂದು ಸತ್ಯ ಮಾತ್ರ ನನ್ನ ಅನುಭವಕ್ಕೆ ಬರುತ್ತಾ ಇದೆ.
ಏನದು?
ಯಾರ ಹೃದಯದಲ್ಲಿ ಪ್ರೀತಿ, ವಿಶ್ವಾಸ, ದಯೆ, ಕರುಣೆ, ಅನುಕಂಪೆಗಳು ತುಂಬಿದೆಯೋ ಅವನ ಹೃದಯದಲ್ಲಿ ಮಾತ್ರವಲ್ಲ, ಅವನ ಮನೆಯಲ್ಲೂ ದೇವರು ಸ್ಥಿರವಾಗಿ ನೆಲೆ ನಿಲ್ಲುತ್ತಾನೆ ಎಂಬಂತಹ ಸತ್ಯ.
ನಿಜ.
ದೇವರನ್ನು ಕಾಣಬೇಕು ಅಂತ ಹಂಬಲಿಸುವವರು ತೀರ್ಥಯಾತ್ರೆಗಳ ಒದ್ದಾಟದಿಂದ ಬಳಲಬೇಕಾದಿಲ್ಲ. ಯಾರು ಹಸಿದವನಿಗೆ ಅನ್ನ, ವಸ್ತ್ರವಿಹೀನನಿಗೆ ವಸ್ತ್ರ, ರೋಗದಿಂದ ಬಳಲುವವನಿಗೆ ಔಷಧ, ಜ್ಞಾನ ಪಿಪಾಸುವಿಗೆ ವಿದ್ಯಾದಾನದ ವ್ಯವಸ್ಥೆಯನ್ನು ಮಾಡುತ್ತಾನೋ ಅಂತವನಿಗೆ ಭಗವಂತನು ಒಲಿದು ಅವನ ಬಳಿಗೆ ಬಂದು ಅನುಗ್ರಹ ಮಾಡುತ್ತಾನೆ ಎಂಬಂತಹ ಸತ್ಯದ ಸಾಕ್ಷಾತ್ಕಾರವಾಯಿತು. ಈ ಸಂದೇಶವೇ ವಿಶ್ವಧರ್ಮವಾಗಲಿ ಅಂತ ಹಾರೈಸುತ್ತೇನೆ. ಈ ಜಗತ್ತೇ ಪ್ರೇಮ ಮಂದಿರವಾಗಲಿ ಅಂತ ಹಂಬಲಿಸುತ್ತೇನೆ. ಅಣ್ಣಪ್ಪ, ದೇವರ ಅಲೌಕಿಕ ರೂಪವನ್ನು ನೋಡುವ ಭಾಗ್ಯ ನನ್ನದಾಗಲಿಲ್ಲ.
ಏನು?
ನಿನ್ನ ಆ ನಿಜ ರೂಪವನ್ನಾದರೂ ನೋಡಬೇಕು ಅಂತ ಆಸೆ. ತೋರಿಸ್ತೀಯ ಅಣ್ಣ?
ನನ್ನ ರೂಪ ಭಯಂಕರವಾದ, ನೋಡುವುದಕ್ಕೆ ತಮಗೆ ಭಯವಾಗ್ಲಿಕ್ಕಿಲ್ವೇ?
ಅನುಗ್ರಹಿಸುವುದಕ್ಕೆ ತಾನೇ ನೀನು ಬಂದವನು.
ನಿಜ.
ಮತ್ಯಾತಕ್ಕೆ ಹೆದರಬೇಕು ನಾನು?
ಧೈರ್ಯವಾಗಿ ನಿಂತುಕೊಳ್ಳಿ, ನೋಡಿ ನನ್ನ ನಿಜ ರೂಪ.
ಶಿವನ ಚರಣಗಳಿಗೆ ಬಲವೊಂದು ಭಕ್ತರು ಪರಿಪರಿಯಿಂದ ಅನುದಿಸಿದರು.
ಹೆಗ್ಗಡೆ, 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 ನಿನ್ನ ಸತ್ಯ ಸರ್ವಗಳಿಗೆ ಮೆಚ್ಚಂತ ನಾನು ನನ್ನ ಈ ಪ್ರತ್ಯಕ್ಷ ರೂಪವನ್ನು ತೋರಿಸಿಕೊಟ್ಟಿದ್ದೇನೆ. ಮಾಡಿಕೋ, ಮಾಡಿಕೋ, ಮಾಡಿಕೋ. ದಾನ ಧರ್ಮಾದಿಗಳಲ್ಲಿ ಪ್ರಸಿದ್ಧಿ ಪಡೆದಂತ ಈ ಕುಟುಂಬವರು ಈ ಗಣಿಗೆಯಿಂದ ಧರ್ಮಸ್ಥಳವಾಗಲಿ, ಧರ್ಮಸ್ಥಳವಾಗಲಿ, ಧರ್ಮಸ್ಥಳವಾಗಲಿ. ನಿನಗೆ ಮೊದಲೇ ಸೂಚನೆ ಕೊಟ್ಟ ಹಾಗೆ ಈ ಕ್ಷೇತ್ರದಲ್ಲಿ ಸಕಾಲಕ್ಕೆ ಸರಿಯಾಗಿ ದಾನ ಧರ್ಮಾದಿಗಳು ನಡೀತಾ ಬರಬೇಕು. ಅದರ ವಿಧಾನವನ್ನು ಇನ್ನೊಂದ್ಸಲ ಜಾಪಿಸಿಕೋ. ಅನ್ನದಾನ, ಎಣ್ಣೆದಾನ, ವಸ್ತ್ರದಾನ, ಔಷಧಿ ದಾನ, ವಿದ್ಯಾದಾನ, ಅಭಯದಾನವೇ ಮೊದಲಾದ ದಾನ ಧರ್ಮಾದಿಗಳನ್ನು ನಡೆಸಿಕೊಂಡು ಬಾ. ಸಂಪತ್ತಿನ ಕೊರತೆಯಾದಾಗ ದೇವಸ್ಥಾನದ ಬಡಗು ಪಾರ್ಶ್ವದ ಬಾಗಿಲನ್ನು ತೆರೆದಿರಿಸು, ಭಕ್ತಾದಿಗಳಿಂದ ಸಂಪತ್ತನ್ನು ತುಂಬಿಸಿಕೊಡ್ತೇನೆ. ಮುಂದೆ ಕಾಣುವಂತಹ ಬೆಟ್ಟದಲ್ಲಿ ನನಗೊಂದು ಗುಡಿಯನ್ನು ಕಟ್ಟಿಸಿಕೊಡು, ಅಲ್ಲಿಗೆ ಅಣ್ಣಪ್ಪ ಬೆಟ್ಟ ಅಂತ ಹೆಸರಾಗಲಿ. ಭಕ್ತಾದಿಗಳೆಲ್ಲರೂ ನೇತ್ರಾವತಿ ಹೊಳೆಯಲ್ಲಿ ಮಿಂದು ಶುಚಿರ್ಭೂತರಾಗಿ ಮಂಜುನಾಥ ದೇವರ ಸನ್ನಿಧಾನದಲ್ಲಿತ್ತು ಪ್ರಾರ್ಥಿಸಿಕೊಂಡಾಗ ಅವರಿಗೆ ಬಂದಂತಹ ಕಷ್ಟ ಕಾರ್ಪಣನ್ನು ದೂರ ಮಾಡಿಕೊಡ್ತೇನೆ, ದೂರ ಮಾಡಿಕೊಡ್ತೇನೆ, ದೂರ ಮಾಡಿಕೊಡ್ತೇನೆ. <laughs> ಇನ್ನೊಂದ್ಸಲ ಈ ರೂಪವನ್ನು ಹೇಗೆ ಕಂಡುಕೊಳ್ಬಹುದು ಅಂತ ಆಸೆ ಪಟ್ರೆ ಅದಾಗದು. ನೀನು ಎಣಿಸಿದಾಗ ಬೇಕು ಎಣಿಸಿದಾಗ ಮಧ್ಯರಾತ್ರಿ ಕನಸಿನೇ ತೋರಿಸಿಕೊಡ್ತೇನೆ.
ಆರತಿ ಎತ್ತಿರಿ ಶ್ರೀ ಮಂಜುನಾಥಗೆ, ಮಹಾಗಣಪತಿಗೆ, ಅಣ್ಣಪ್ಪ ಸ್ವಾಮಿಗೆ, ಮಹಮ್ಮಾಯಿಗೆ, ಭ್ರಮರಾಂಬಿಕೆಗೆ, ಮೂಕಾಂಬಿಕೆಗೆ, ಶ್ರೀ ಗುರು ನರಸಿಂಹನಿಗೆ, ಶ್ರೀ ಮಂಜುನಾಥಗೆ ಆರತಿ ಬೆಳಗಿರೆ. ಧರೆಯೊಳು ಬೆಸರಾಂತ ವರಧರ್ಮಸ್ಥಳದಲ್ಲಿ, ಧರೆಯೊಳು ಬೆಸರಾಂತ ವರಧರ್ಮಸ್ಥಳದಲ್ಲಿ ಸ್ಥಿರವಾಗಿ ನೆಲಸೀರ್ದ ಶ್ರೀ ಮಂಜುನಾಥಗೆ ಶರಣಾಗತ ವತ್ಸಲ ಪರಿಪಾಲಕ ದುರಿತ ನಿವಾರಕ ಭವಹರಗೆ ಮಂಗಳಂ ಜಯ ಮಂಗಳಂ ಶುಭ ಮಂಗಳಂ ಜಯ ಮಂಗಳಂ. ಶ್ರೀ ಮಂಜುನಾಥಗೆ ಮಂಗಳ.